ನಮಸ್ಕಾರ, ನಾನು ಡಾಕ್ಟರ್ ಬಸಯ್ಯಸ್ವಾಮಿ. Bandara Prakashana ಮಸ್ಕಿಯವರು ಆಯೋಜಿಸಿರುವಂತಹ ಕೃಷ್ಣೆಯ ಬಳಕು ಹೈದರಾಬಾದ್ ಕರ್ನಾಟಕ ಭಾಗದ ಕಾವ್ಯ ಓದುವಿನಲ್ಲಿ ನಾನಿವತ್ತು ರಮೇಶ್ ಅರೋಲಿಯವರ ಬೆರಳ ತೋರಿಸಿ ಹೊರಟು ಬಿಡು ಸಖಿ ಎಂಬ ಗಜಲನ್ನು ಓದುತ್ತಿದ್ದೇನೆ. ಬೆರಳ ತೋರಿಸಿ ಹೊರಟು ಬಿಡು ಸಖಿ. ಶವದ ಮೇಲೆ ಸುರಿಯದಿರಲು ಸುಗಂಧಗಳನ್ನು ಸ್ಪರ್ಶಿಸಿ ಹೊರಟು ಬಿಡು ಸಖಿ. ಶವದ ಮೇಲೆ ಸುರಿಯದಿರಲು ಸುಗಂಧಗಳನ್ನು ಸ್ಪರ್ಶಿಸಿ ಹೊರಟು ಬಿಡು ಸಖಿ. ಕಣ್ಣ ಹೂ ಬಿಡುವ ಅತ್ತರಿನ ಹನಿ ಕೊಳ್ಳುವವರಿರಲು ಮನ್ನಿಸಿ ಹೊರಟು ಬಿಡು ಸಖಿ. ಬದುಕುವ ಆಸೆ ಬಸಿದು ಕೊಟ್ಟೆ ಅದೊಳಿತು ಋಣಿ ನಿನಗೆ ಸ್ಮರಿಸು ಹೊರಟು ಬಿಡು ಸಖಿ. ಬದುಕುವ ಆಸೆ ಬಸಿದು ಕೊಟ್ಟೆ ಅದೊಳಿತು ಋಣಿ ನಿನಗೆ ಸ್ಮರಿಸಿ ಹೊರಟು ಬಿಡು ಸಖಿ. ಸಾವ ಶಬ್ದಕ್ಕೆ ಈಸೊಂದು ಅರ್ಥ ಕೊಟ್ಟವರು ಇನ್ನೆಲ್ಲಿದರಲು ನೆನೆಸಿ ಹೊರಟು ಬಿಡು ಸಖಿ. ಮೆಹಫಿಲ್ ಸಂಜೆಯ ಕೀಮತ್ ತಿಳಿದು ಹಠವೇಕೆ ಕ್ಷಮಿಸಿಬಿಡು ಹೊರಟು ಬಿಡು ಸಖಿ. ಮೆಹಫಿಲ್ ಸಂಜೆಯ ಕೀಮತ್ ತಿಳಿದು ಹಠವೇಕೆ ಕ್ಷಮಿಸಿ ಹೊರಟು ಬಿಡು ಸಖಿ. ಜಾವದ ಇಬ್ಬನಿ ಯಾರ ಹಣೆ ಮೇಲೆ ನೀರಾಗುವುದು ಊಹಿಸಿ ಹೊರಟು ಬಿಡು ಸಖಿ. ನಾಳೆಯ ದೇವರು ನಡುರಸ್ತೆಯಲ್ಲಿ ಸ್ಮಶಾನ ದಾರಿ ಕೇಳಲು ಬೆರಳ ತೋರಿ ಹೊರಟು ಬಿಡು ಸಖಿ. ನಾಳೆಯ ದೇವರು ನಡುರಸ್ತೆಯಲ್ಲಿ ಸ್ಮಶಾನ ದಾರಿ ಕೇಳಲು ಬೆರಳ ತೋರಿ ಹೊರಟು ಬಿಡು ಸಖಿ. ಬಿಕ್ಕಳಿಸುವ ಚಂದ್ರ ಬೀದಿಗಿಳಿಯಲು ದೀಪಗಳ ಜರುರೇನು ಹಾರಿಸಿ ಹೊರಟು ಬಿಡು ಸಖಿ. ಈಗಾಗಲೇ ಮತ್ತೇರಿರಬಹುದಾದ ಸುಲ್ತಾನ್ ಸುಖಬೀರ್ ಅರೋಲಿ ಬರುವಿನ್ನು. ಈಗಾಗಲೇ ಮತ್ತೇರಿರಬಹುದಾದ ಸುಲ್ತಾನ್ ಸುಖಬೀರ್ ಅರೋಲಿಯ ಬರುವಿನ್ನು ಮತ್ತೊಂದು ಬಟ್ಟಲಿಗೆ ನೆಪವೆಂದು ತಿಳಿಸಿ ಹೊರಟು ಬಿಡು ಸಖಿ. ನಮಸ್ಕಾರ.